ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬು. ಇವತ್ತು ನಾವು ಮತ್ತೊಮ್ಮೆ ರವೀಂದ್ರ ಸರ್ ಅವರ ತೋಟಕ್ಕೆ ಬಂದಿದ್ದೀವಿ. ಇವರು ವಿಶೇಷವಾಗಿ ಗ್ರೋ ಬ್ಯಾಗ್ ಅಲ್ಲಿ ಹಲವಾರು ರೀತಿಯ ಹಣ್ಣಿನ ಗಿಡಗಳನ್ನ ಬೆಳೆಸಿದ್ರು. ಇವರ ಮಾಡುತ್ತಿರುವ ಪದ್ಧತಿ ನೋಡಿ ತುಂಬಾ ಜನರಿಗೆ ಅನುಕೂಲ ಆಯ್ತು. ಇವತ್ತು ಅದೇ ರೀತಿ ತರಕಾರಿನೂ ಕೂಡ ಗ್ರೋ ಬ್ಯಾಗ್ ಅಲ್ಲಿ ಬೆಳೆಸ್ತಾ ಇದ್ದಾರೆ. ಯಾವ ತರ ಬೆಳೆಸಿದ್ದಾರೆ, ಇದರಿಂದ ಯಾವ ತರ ಅನುಕೂಲ ಆಗಲಿದೆ, ಇವತ್ತು ಮಾಹಿತಿಯನ್ನು ಪಡೆಯೋಣ. ಸರ್ ನಮಸ್ತೆ ಸರ್.
ಸರ್ ನಮಸ್ಕಾರ.
ಸರ್, ಏನಿದ್ರು ಗ್ರೋ ಬ್ಯಾಗ್ ಅಲ್ಲೇ ಹೊಸ ಹೊಸ ಟೆಕ್ನಿಕ್ ಗಳನ್ನ ಉಪಯೋಗ ಮಾಡ್ತಾ ಇದ್ರಿ. ಈಗ ಏನ್ ಮಾಡ್ತಾ ಇದ್ರಿ ಸರ್ ಈ ಗ್ರೋ ಬ್ಯಾಗ್ ಅಲ್ಲಿ?
ಸರ್, ಈಗ ನಾವೀಗ ಬದನೆ ಹಾಕಿದೀವಿ.
ಹಾ ಸರ್.
ಈಗ ನನಗೆ ಒಬ್ಬ ಫ್ರೆಂಡ್ ಅವ್ರು ಕೊಟ್ಟಿರೋದು, ಕೆರೆಮನೆ ಭಾಸ್ಕರ್ ರಾವ್ ಅಂತೇಳಿ.
ಹಾ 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 ಹಾ
ಅವರು ತುಂಬಾ ತರಕಾರಿ ಈ ತರ ಗ್ರೋ ಬ್ಯಾಗ್ ಅಲ್ಲಿ ಬೆಳೀತಾರೆ. ಮತ್ತೆ ಈ ತರ ವೀಡ್ ಮ್ಯಾಟ್ ಹಾಕಿ ಅದ್ರ ಮೇಲೆ ಅದ್ರ ಕಳೆ ಬರಲ್ಲ.
ಹಾ
ಸ್ವಲ್ಪ ನಮ್ಮ ಮಲೆನಾಡಲ್ಲಿ ಕಳೆ ಎಲ್ಲ ಬರೋದು ಜಾಸ್ತಿ, ಮಳೆ ಜಾಸ್ತಿ, ಕಳೆ ಜಾಸ್ತಿ ಸಮಸ್ಯೆ ಬರುತ್ತಲ್ಲ, ಅದಕ್ಕೆ ಈ ತರ ಮಾಡಿದೀವಿ.
ಮಳೆ ಜಾಸ್ತಿ ಇರೋದ್ರಿಂದ ಕಳೆ ಸಮಸ್ಯೆ. ಹ್ಮ್ ಹ್ಮ್
ಈ ತರ ಅಂತಂದ್ರೆ ನಮ್ಗೆ ಬೇರೆ ಕಡೆ ಈ ಜಾಗ ಬೇಕಂತಂದ್ರೆ ಬೇರೆ ಕಡೆ ಎತ್ತಿಟ್ಕೋಬಹುದು.
ಹ್ಮ್ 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 ಹೌದು, ಅನುಕೂಲ.
ಇದೆಲ್ಲ ನಮ್ಗೊಂದು ಅನುಕೂಲ ಆಗುತ್ತೆ.
ಇದು ಏನ್ ಸೈಜ್ ಇದಾವ ಸರ್ ಗ್ರೋ ಬ್ಯಾಗ್?
ಇದು 15 by 15 ಇದೆ.
15 ಬೈ 15.
ಹೌದು, 15 ಬೈ 15 ಇದೆ.
ಹ್ಮ್ ಹ್ಮ್. ಇದ್ರಲ್ಲಿ ಏನೇನ್ ತುಂಬಿಸಿರ್ತೀರಿ ಸರ್ ನೀವು?
ಸರ್, ನಾವೀಗ ಅದ್ರಲ್ಲಿ ಸ್ವಲ್ಪ ಗೊಬ್ಬರ ಮತ್ತೆ ಇನ್ನು ಅನ್ನಪೂರ್ಣ ಅಂತ ಒಂದು ಗೊಬ್ಬರ ಬರುತ್ತೆ.
ಹ್ಮ್ ಹ್ಮ್
ನೆಕ್ಸ್ಟ್ ಇನ್ನು ಮಣ್ಣು ಮರಳು ಅಷ್ಟೇ.
ಮಣ್ಣು, ಮರಳು, ಗೊಬ್ಬರ.
ಮಣ್ಣು ಮರಳು ಅಷ್ಟು, ಗೊಬ್ಬರ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಆಮೇಲೆ ಮತ್ತೆ ನಾವೇನು ಕೆಮಿಕಲ್ ಏನು ಹಾಕಲ್ಲ.
ಹ್ಮ್
ಅದೇ ಮತ್ತೆ ಮತ್ತೊಂದ್ಸಲ ಅನ್ನಪೂರ್ಣ ಕೊಡ್ತೀವಿ. ಸ್ವಲ್ಪ ಗಿಡ ದೊಡ್ಡ ಆದ್ಮೇಲೆ ಅನ್ನಪೂರ್ಣ ಕೊಡ್ತೀವಿ ಅಷ್ಟೇ.
ಹ್ಮ್ ಹ್ಮ್ ಹ್ಮ್. ಕೀಟಕ್ಕೆಲ್ಲ ಏನ್ ಮಾಡ್ತೀರಿ ಸರ್?
ಕೀಟಕ್ಕೆ ಸರ್ ನಮ್ಗೆ ಏನು ಪ್ರಾಬ್ಲಮ್ ಮಾಡಿಲ್ಲ ಈಗ ಅಂಥದ್ದೇನು.
ಹ್ಮ್
ಇದು ವೀಡ್ ಮ್ಯಾಟ್ ಹಾಕಿದ್ರಿಂದ ಈಗ ಕಳೆ ಪಕ್ಕದಲ್ಲಿರುವಾಗ ಕೀಟಕ ಸಮಸ್ಯೆ ಜಾಸ್ತಿ ಆಗುತ್ತೆ.
ಹ್ಮ್ ಸರ್. ಹ್ಮ್ ಹ್ಮ್ ಹ್ಮ್
ಕಳೆ ಈ ತರ ಇಲ್ಲದೆ ಇರುವಾಗ ಕೀಟ ಸಮಸ್ಯೆನೂ ಕಡಿಮೆ ಇರುತ್ತೆ.
ಹ್ಮ್.
ಹಾ
ಇದೆಲ್ಲ ಮನೆಗೋಸ್ಕರನೇ.
ಹಾ, ಮನೆಗೋಸ್ಕರ.
ಈ ಕಡೆ ಏನ್ ಹಾಕಿದಿರಿ ಸರ್?
ಈ ಕಡೆ ಎಲ್ಲ ಬೆಂಡೆ ಬೀಜ ಹಾಕಿದೀವಿ, ಇನ್ನು ಬಂದಿಲ್ಲ ಇದು.
ಹ್ಮ್ ಹ್ಮ್ ಹ್ಮ್. ಬೆಂಡೆ ಹಾಕಿದಿರಿ.
ಬೆಂಡೆ ಹಾಕಿದೀವಿ ಸರ್. ಇದು
ಹ್ಮ್ ಹ್ಮ್ ಹ್ಮ್. ತುಂಬಾ ನೀಟಾಗಿ ಅರೇಂಜ್ ಮಾಡಿದಿರಿ ಸರ್.
ಈ ತರ ವೀಡ್ ಮ್ಯಾಟ್ ಹಾಕ್ಬಿಟ್ರೆ ಕಳೆ ಬರಲ್ಲ, ಅದೇ ಒಂದು ಅನುಕೂಲ ಆಗತ್ತೆ.
ಹ್ಮ್.
ಅದ್ರ ಮೇಲೆ ಈ ತರ ಇಟ್ಬಿಟ್ರೆ
ಈ ಕಡೆ ಏನಿದೆ ಸರ್?
ಸರ್, ಇದು ಬೀನ್ಸ್.
ಹ್ಮ್ ಹ್ಮ್
ಇದು ಹತ್ತತ್ರ ನೋಡಿ, ಇದು ನಿಮ್ಗೆ ಒಂದೊಂದು ಕಾಯಿ ಇರುತ್ತೆ. ಇನ್ನೂ ಇದು ಬೆಳಿಲಿಲ್ಲ, ಇದು ಇನ್ನೂ ಒಂದಡಿ ಬರುತ್ತೆ.
ಹ್ಮ್ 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 ಹ್ಮ್.
ಅದು ಇದರಲ್ಲಿ ಎಷ್ಟೇ ಬೆಳೆದ್ರು ನಾರ್ ಬರಲ್ಲ ಅಂತ ಇದು.
ನಾರ್ ಬರೋದಿಲ್ಲ.
ಹೌದು ಹೌದು, ನಾರ್ ಬರಲ್ಲ ಅಂತ ನಮ್ಮ ಒಬ್ರು ಫ್ರೆಂಡು ಕೆರೆಮನೆ ಭಾಸ್ಕರ್ ರಾವ್ ಅಂತ ಅವ್ರು ಕೊಟ್ಟಿರೋದು.
ಹ್ಮ್ ಹ್ಮ್.
ಹಾ, ಇದು ಯಾವ ತಳಿ ಅಂತ ಗೊತ್ತಿಲ್ಲ, ಅವ್ರು ಎಲ್ಲಿಂದ ಬೀಜ ತರಿಸಿರೋದು.
ಇದಕ್ಕೆ ಯಾವ ತಳಿ ಅಂತಾರೆ ಗೊತ್ತಾ ಸರ್? ಹ್ಮ್ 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 ಹ್ಮ್.
ಹಾ,
ಒಟ್ಟ ನಾರ್ ಬರೋದಿಲ್ಲ.
ನಾರ್ ಬರಲ್ಲ ಅಂತ ನಮ್ದು ಇವತ್ತು ಕುಯ್ದಿದ್ವಿ, ನೋಡ್ಬೇಕು ಇನ್ನು ಏನಾಗತ್ತೆ ಅಂತ.
ಹ್ಮ್ ಹ್ಮ್.
ಸರ್, ನೀವು ಬೇಕಾದ್ರೆ ಇದೊಂದು ನೋಡಿ, ತಿಂದು ನೋಡಿ, ನಿಮ್ಗೆ ಗೊತ್ತಾಗತ್ತೆ. ಇನ್ನೂ ಇದು ಬೆಳಿಲಿಲ್ಲ, ಇಷ್ಟು ಉದ್ದ ಒಂದಡಿ ಉದ್ದ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ
ಒಂದ್ ಅಡಿ ಉದ್ದ ಬರುತ್ತಾ? ಹ್ಮ್ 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 ಹ್ಮ್. ಎಷ್ಟ್ ದಿನ ಆಯ್ತು ಸರ್ ಇದನ್ನ ಹಾಕಿ?
ಸರ್. ಇದು ಹಾಕಿ ಒಂದ್ 2 ತಿಂಗಳಾಯ್ತು ಅಷ್ಟೇ. ಇದು 2 ತಿಂಗಳಾಯ್ತು ಇದು.
2 ತಿಂಗಳು. ಹ್ಮ್ ಹ್ಮ್ ಹ್ಮ್. ಚೀಲದಲ್ಲೇ ಹಾಕಿದ್ದೀರಿ?
ಹೌದು, ಇದನ್ನು ಚೀಲದಲ್ಲೇ ಹಾಕಿರೋದು.
ಹ್ಮ್ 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 ಹ್ಮ್.
ಹಾ, ಇದರಲ್ಲಿ ಒಂದೊಂದು ಇದರಲ್ಲಿ 4ರಿಂದ 5 ಕೆಜಿ ಬರುತ್ತೆ ಅಂತ ಹೇಳ್ತಾರೆ. ಇನ್ನು ಸ್ಟಾರ್ಟಿಂಗ್ ನಮ್ಗೆ ಇದು.
ಒಂದೊಂದು ಗಿಡದಲ್ಲಿ 4ರಿಂದ 5 ಕೆಜಿ.
ಒಂದೊಂದು ಗಿಡದಲ್ಲಿ 4ರಿಂದ 5 ಕೆಜಿ ಬರುತ್ತೆ ಅಂತ ಹೇಳ್ತಾರೆ ಅವರು.
ಹ್ಮ್ ಹ್ಮ್ ಹ್ಮ್. ಹೊಸ ತಳಿ ಇದು.
ಹೊಸ ತಳಿ ಅಂತ ಹೇಳಿದ್ರು.
ಹ್ಮ್ ಹ್ಮ್.
ಈ ತಳಿ ಯಾವ್ದು ಅಂತ ನಮ್ಗೆ ಗೊತ್ತಿಲ್ಲ.
ಹ್ಮ್ ಹ್ಮ್. ಇದಕ್ಕೇನು ರೋಗದ ಸಮಸ್ಯೆ ಏನಿಲ್ಲ?
ಇಲ್ಲ, ನಮ್ಗೇನು ರೋಗ ಸಮಸ್ಯೆ ಇಲ್ಲ. ಅದೇ ರೋಗ ಹೆಚ್ಚಾಗಿ ಬರೋದು ಈ ಕೆಳಗಡೆ ಕ್ಲೀನ್ ಇಲ್ದಿದ್ದಾಗ ರೋಗ ಜಾಸ್ತಿ ಬರುತ್ತೆ.
ಹ್ಮ್ ಹ್ಮ್.
ಕ್ಲೀನ್ ಇರುವಾಗ ಅಷ್ಟೊಂದು ಹುಳದ್ದು ರೋಗದ್ದು ಕಾಟ ಕಡಿಮೆ.
ಹ್ಮ್ ಹ್ಮ್. ಹ್ಮ್.
ಇನ್ನೇನೋ ಹಕ್ಕಿ ಪಕ್ಷಿಗಳು ಬರುತ್ತಾ ಗೊತ್ತಿಲ್ಲ.
ಹ್ಮ್ ಹ್ಮ್.
ಹಾ,
ಒಳ್ಳೆ ಸೌತೆಕಾಯಿ ತಿಂದಂಗ ಆಗ್ತದೆ, ಒಂಚೂರು ನಾರಿಲ್ಲ.
ಹೌದು, ತುಂಬಾ ನಾರಿಲ್ಲ ಇದು, ಎಷ್ಟೇ ಬೆಳೆದ್ರು ನಾರಿರಲ್ಲ ಅಂತಾರೆ ಇದು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಹಾ ಹಾ.
ತುಂಬಾ ಚೆನ್ನಾಗಿದೆ ಸರ್. ಇದಕ್ಕೆಲ್ಲ ಗೊಬ್ಬರ ಏನ್ ಕೊಟ್ಟಿರಿ ಸರ್?
ಇದಕ್ಕೂ ಅಷ್ಟೇ ನಾವೀಗ ಸ್ವಲ್ಪ ಹಟ್ಟಿ ಗೊಬ್ಬರ ಮತ್ತೆ ಅನ್ನಪೂರ್ಣ ಅಂತ, ಮತ್ತೆ ಸ್ವಲ್ಪ ಮಣ್ಣು ಮರಳು ಮಿಕ್ಸ್ ಮಾಡಿ ನೆಟ್ಟಿರೋದು, ಬೀಜ ಹಾಕಿರೋದು.
ಹ್ಮ್. ಹ್ಮ್ ಹ್ಮ್.
ಸ್ವಲ್ಪ ಮಳೆನಲ್ಲಿ ಪ್ರಾಬ್ಲಮ್ ಆಯ್ತು, ಅಲ್ಲಿ ಒಂದು 2-3 ಇದರಲ್ಲಿ ಬ್ಯಾಗ್ನಲ್ಲಿ ಸತ್ತೋಗ್ಬಿಡ್ತು, ಮಳೆ ಜಾಸ್ತಿ ಆಯ್ತು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಮತ್ತೇನು ಈ ತರ ಇಟ್ಟಾಗ ಮಳೆದು ಪ್ರಾಬ್ಲಮ್ ಆಗಲ್ಲ. ಬೇರೆ ನೆಲದಲ್ಲೆಲ್ಲ ನೆಟ್ಟಿದ್ದಾರೆ, ಎಲ್ಲ ನಮ್ ಜೊತೆ ನೆಟ್ಟವ್ರು ಯಾವ್ದು ಬಂದಿಲ್ಲ ಅಂತ ಹೇಳ್ತಾರೆ, ಎಲ್ಲ ಸತ್ತೋಗ್ಬಿಡ್ತು ಅಂತೇಳಿ.
ಹ್ಮ್ ಹ್ಮ್ ಹ್ಮ್.
ಈಗ ಬ್ಯಾಗಲ್ಲಿ ಇದ್ದಿದ್ರಿಂದ ಇದು ನೀರ್ ನಿಲ್ಲಲ್ವಲ್ಲ, ಅದಕ್ಕೋಸ್ಕರ ಚೆನ್ನಾಗ್ ಬಂದಿದೆ ಇದು.
ಬ್ಯಾಗಲ್ಲಿ ಚೆನ್ನಾಗಿ ಬಂದಿದೆ. ಹ್ಮ್. ಸೂಪರ್ ಆಗಿದೆ ಸರ್. ಬರೀದೇ ತಿನ್ಬೋದು, ಆ ತರ ಒಂಥರ ಸಲಾಡ್ ಟೈಪ್ ತಿನ್ಬೋದು.
ಹೌದು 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 ಹೌದು.
ಟೇಸ್ಟು ಚೆನ್ನಾಗಿದೆ.
ಟೇಸ್ಟ್ ಚೆನ್ನಾಗಿದೆ ಇದು. ತುಂಬಾ ಉದ್ದ ಬರುತ್ತೆ ಅಂತ ಹೇಳ್ತಾರೆ. ಮತ್ತೆ ಓರೆ ಕೂರೆ ಇಲ್ಲ ನೋಡಿ, ಸ್ಟ್ರೈಟ್ ಬರುತ್ತೆ ಹೆಚ್ಚಾಗಿದೆ
ಹೌದು, ತುಂಬಾ ಚೆನ್ನಾಗಿದೆ ಸರ್. ನೋಡೋಕೆ ಬಲ್ತಿರೋ ತರ ಕಾಣ್ತದೆ. ಹ್ಮ್ ಹ್ಮ್.
ಕಾಣಿಸುತ್ತೆ, ಬಟ್ ಅದು ಬಲ್ತಿಲ್ಲ, ಅದು ಇನ್ನೂ ಹೂವಾಗಿ ಬಂದಿದ್ದಷ್ಟೇ, ಇನ್ನೂ ಒಂದು ವಾರ ಬೇಕಂತಂದ್ರೆ.
ಹೂನು ತುಂಬಾ ಬರ್ತಾ ಇದಾವೆ.
ಹಾ,
ಈ ತರ ಬೆಳೆದ್ರೆ ಮಾರ್ಕೆಟಿಗೂ ಅನುಕೂಲ ಇರ್ತದೆ.
ಅನುಕೂಲ ಆಗುತ್ತೆ, ಅನುಕೂಲ. ಮೇಂಟೆನೆನ್ಸಿಗೂ ಒಂದ್ಸಲ ಮಾಡುವುದಕ್ಕೆ ಸ್ವಲ್ಪ ಖರ್ಚು ಬೀಳುತ್ತೆ ಬಿಟ್ರೆ ಆಮೇಲೆ ಸುಲಭ ಬಿಡುತ್ತೆ, ಮೇಂಟೆನೆನ್ಸ್ ತುಂಬಾ ಸುಲಭ ಆಗುತ್ತೆ ಇದು.
ಹ್ಮ್.
ಈಗ ನೋಡಿ, ಈ ತರದ್ದೆಲ್ಲ ನಮ್ದು ಗೊಬ್ಬರದ ಚೀಲಗಳೆಲ್ಲ ಇರುತ್ತಲ್ಲ, ಅದ್ರಲ್ಲೆಲ್ಲ ಹಾಕ್ಬಿಡ್ತೀವಿ, ಅದಕ್ಕೆ ನಾವು ಖರ್ಚು ಮಾಡುವಂಥದ್ದೇ ಇಲ್ಲ. ಅದು
ಇದು ಮೇಲ್ ಬಂದ್ಮೇಲೆ ಮೇಲೆ ಏನಾದ್ರು ಚಪ್ರದ ವ್ಯವಸ್ಥೆ ಮಾಡ್ಬೇಕು.
ಮೇಲೆ ಏನಿಲ್ಲ ಸರ್, ಇದು ಆಚೆಗೆ ಇಳಿಯುತ್ತೆ, ಇದರಿಂದ ಆಚೆಗೆ ಇಳಿಯುತ್ತೆ, ಆಚೆಗೆ ಇಳಿದು ಹಿಂಗೆ ಹರಡ್ಕೊಳ್ಳುತ್ತೆ, ಹರಡ್ಕೊಂಡಾಗ ಸಾಕಾಗತ್ತೆ, ಜಾಗ ಸಾಕಾಗತ್ತೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಹಾ, ಚಪ್ರ ಮಾಡುವಂತ ಅವಶ್ಯಕತೆ ಇಲ್ಲ ಇದು.
ಚಪ್ರ ಏನ್ ಮಾಡೋ ಅವಸರ ಇಲ್ಲ. ಇದು ಯಾವ ಹಣ್ಣು ಸರ್?
ಸರ್ ಇದು ಕುಮ್ಕಾಟ್ ಅಂತ ಹೇಳಿ, ಇದೊಂದು ಕುಮ್ಕಾಟ್ ಅಂದ್ರೆ ಶೋ ಪ್ಲಾಂಟ್ ಇದು.
ಹ್ಮ್ ಹ್ಮ್ ಹ್ಮ್. ಲೆಮನ್.
ಹೌದು, ಲೆಮನ್ ಸ್ವಲ್ಪ ಹುಳಿ ಇರುತ್ತೆ, ಶೋಗಿ ಶೋಗಿ ಈ ತರ ನೋಡಿ ಚಿಕ್ಕ ಇಲ್ಲ, ಇದು ಸ್ವಲ್ಪ ಜ್ಯೂಸ್ ಎಲ್ಲ ಮಾಡೋದಕ್ಕಾಗತ್ತೆ ಬಿಟ್ರೆ ತುಂಬಾ ಹುಳಿ ಇದು.
ಓಹೋ ಹೋ. ಹ್ಮ್. ಅಂದ್ರೆ ಸಿಪ್ಪೆ ಸಮೇತ ತಿನ್ಬೋದು.
ಆ ಸಿಪ್ಪೆ ಸಮೇತ ತಿನ್ನುವಂಥದ್ದು ಇನ್ನೊಂದು ಬರುತ್ತೆ, ಆ ವೆರೈಟಿ ಅಲ್ಲ ಇದು.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಹಾಗೆ ಇದೊಂದು ಆಫ್ರಿಕನ್ ರೆಡ್ ಪೀಚ್ ಅಂತಾರೆ, ನೋಕ್ಲಿ ಅಂತನೂ ಇನ್ನೊಂದು ಹೆಸರಿದೆ ಇದು.
ಹೋ ಹೋ ಹೋ.
ನೋಡಿ, ಇದ್ರಲ್ಲಿ ಫ್ರೂಟ್ ಬಂದಿದೆ ಇದ್ರೊಳಗೆ.
ಪೀಚು.
ಹೌದು ಹೌದು ಹೌದು, ಇನ್ನೂ ದೊಡ್ಡದಾಗತ್ತೆ.
ಓಹೋ ಹೋ. ಇನ್ನೂ ದೊಡ್ಡದಾಗತ್ತೆ ಇದು. ಹ್ಮ್ ಹ್ಮ್ ಹ್ಮ್.
ಆಫ್ರಿಕನ್ ರೆಡ್ ಪೀಚ್ ಅಂತಾರೆ ಇದಕ್ಕೆ.
ಸೂಪರ್ ಸರ್, ಎಷ್ಟು ಚೆನ್ನಾಗಿದೆ ಗಿಡ. ಎಷ್ಟು ತಿಂಗಳದೈತೆ ಸರ್ ಇದು?
ಸರ್, ಇದು 1.5-2 ವರ್ಷ ಆಗಿದೆ.
2 ವರ್ಷದ ಐತೆ.
2 ವರ್ಷ ಆಗಿದೆ, ಹೌದು, 2 ವರ್ಷ ಆಗಿದೆ ಇದು.
ಹ್ಮ್ ಹ್ಮ್ ಹ್ಮ್. ಗ್ರಾಫ್ಟೆಡಾ ಬೀಜದ ಸರ್?
ಅಲ್ಲ, ಅದು ಗ್ರಾಫ್ಟೆಡ್ ಅಲ್ಲ, ಅದು ಏರ್ ಲೇಯರಿಂಗ್ ಅಲ್ಲಿ ಮಾಡಿರುವಂಥದ್ದು.
ಏರ್ ಲೇಯರಿಂಗ್ ಗಿಡ.
ಹೌದು, ಏರ್ ಲೇಯರಿಂಗ್ ಗಿಡ ಅದು.
ಹ್ಮ್ ಹ್ಮ್.